ಈ ವೇಸ್ಟ್ ಪೇಪರ್ನಿಂದ ಜಿರಲೆಗಳು, ನೊಣಗಳು, ಪಲ್ಲಿಗಳು ಎಲ್ಲವೂ ನಿವಾರಣೆಯಾಗುತ್ತೆ. ವಿಡಿಯೋ ಪೂರ್ತಿ ನೋಡಿ. ಬನ್ನಿ ಇವತ್ತಿನ ಹೊಸ ವಿಡಿಯೋಗಳನ್ನು ನೋಡ್ಕೊಂಬರೋಣ. Hello friends, welcome back to my channel. Tips number 1, ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ಒಂದು ಕ್ಲೀನಿಂಗ್ ಲಿಕ್ವಿಡ್, ತುಂಬ ಸಿಂಪಲ್ ಆಗಿ ತಕ್ಷಣದಲ್ಲಿ ಮಾಡುವಂಥ ಲಿಕ್ವಿಡ್. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನೀರಾದರೆ ಸಾಕಾಗುತ್ತೆ. ನಾನು ಇದರಲ್ಲಿ ವೈಟ್ ಶೂನ ಕ್ಲೀನ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ವಾರದಲ್ಲಿ 2 ಸಲ ವೈಟ್ ಶೂ ಇರುತ್ತೆ. ನಾವು ಅದನ್ನು ವಾರದಲ್ಲಿ 2 ಸಲನೂ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಗಲೀಜಾಗಿರುತ್ತೆ ನೋಡಿ. ತಕ್ಷಣದಲ್ಲಿ ಈ ಮಳೆಗಾಲದಲ್ಲಂತೂ ಶೂಗಳು ಒಣಗಲ್ಲ, ಅದಕ್ಕೆ ಈ ಐಡಿಯಾವನ್ನು ನಾವು ಮಾಡ್ಬೋದು. ಈ ಉಪ್ಪು ನೀರು ಹಾಕಿರೋ ಲಿಕ್ವಿಡಲ್ಲಿ ಒಂದು ಬ್ರಷ್ ತೊಗೊಳ್ಳಿ, ಪಾತ್ರೆ ತೊಳೆಯೋ ಬ್ರಷ್ಷು, ಚೆನ್ನಾಗಿರೋ ಬ್ರಷ್ ತೊಗೊಂಡು ನೀಟಾಗಿ ಉಜ್ತಾ ಹೋಗಿ. ಎಲ್ಲೆಲ್ಲೆಲ್ಲ ಗಲೀಜಾಗಿರುತ್ತೆ ಅಲ್ಲೆಲ್ಲೆಲ್ಲ ನೀವು ಇದನ್ನು ಉಜ್ತಾ ಹೋದರೆ ತಕ್ಷಣದಲ್ಲಿ ವೈಟ್ ಆಗುತ್ತೆ. ಮತ್ತು ಸ್ಕೂಲಿಗೆ ಹೊರಡೋ ಒಂದು 5 ನಿಮಿಷ ಮುಂಚೆನೂ ಕೂಡ ಈ ಥರ ನಾವು ಕ್ಲೀನ್ ಮಾಡಿ ಮಕ್ಕಳಿಗೆ ತಕ್ಷಣದಲ್ಲಿ ಕೊಡ್ಬೋದು. ನಮ್ಮ ಗೃಹಿಣಿಯರಿಗೆ ಈ ಟಿಪ್ಸ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು, ಡಿಫ್ರೆನ್ಸ್ ವೈಟಾಗಿ ಕಾಣಿಸ್ತಾ ಇದೆ ನೋಡಿ. ಬೆಳಗ್ಗೆ ಸ್ಕೂಲಿಗೆ ಗಡಿಬಿಡಿಯಲ್ಲಿ ನೀವು ಕ್ಲೀನ್ ಮಾಡಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಬೇಡಿ. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. 1 ಚಮಚದಷ್ಟು ಪುಡಿ ಉಪ್ಪು, 1 ಚಮಚದಷ್ಟು ಸಿಟ್ರಿಕ್ ಆಸಿಡ್. ಇದು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇಂಥ ಲಿಕ್ವಿಡ್ ಮಾಡೋಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಲಿಕ್ವಿಡ್ ವಾಶ್ ಬೇಷನಿಗಾಗಿರ್ಬೋದು, ಬಾತ್ರೂಮಲ್ಲಿ ಇರುವ ವಾಶ್ ಬೇಷನ್ ಆಗಿರ್ಬೋದು, ಪಾತ್ರೆ ತೊಳೆಯೋ ವಾಶ್ ಬೇಷನಲ್ಲಿ ನೋಡಿ, ಇಲ್ಲಿ ಈ ಜಾಗದಲ್ಲಿ ಜಿರಲೆಗಳು ಸಾಮಾನ್ಯವಾಗಿ ಸಣ್ಣ ಸಣ್ಣ ಈ ನೊರ್ಜೆಗಳು ಈ ಜಾಗದಲ್ಲಿ ಓಡಾಡ್ತಿರುತ್ತೆ. ನೈಟ್ ಸಮಯದಲ್ಲಿ ನಾವು ಈ ನೀರನ್ನು ಮಾಡಿ ಈ ಜಾಗದಲ್ಲಿ ಹಾಕೋದ್ರಿಂದ ಈ ಜಿರಲೆಗಳಾಗಿರ್ಬೋದು, ಕೆಲವೊಂದು ಸಣ್ಣ ಸಣ್ಣ ಕ್ರಿಮಿಗಳಾಗಿರ್ಬೋದು ಇಲ್ಲಿಂದ ಬರಲ್ಲ. ಹಾಗಾಗಿ ಈ ಲಿಕ್ವಿಡನ್ನು ತಯಾರಿಸಿ ನೀವು ಅವಾಗವಾಗ ಈ ಜಾಗದಲ್ಲಿ ಹಾಕ್ಕೊಂಡು ಬಂದರೆ ಯಾವುದೇ ಆದ ಜಿರಲೆ ಬರಲ್ಲ. ಬನ್ನಿ ಇವಾಗ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಹತ್ರ ವೇಸ್ಟ್ ಪೇಪರ್ ಅಥವಾ ವೇಸ್ಟ್ ಬುಕ್ ಯಾವುದಾದ್ರೂ ಪರವಾಗಿಲ್ಲ ತೊಗೊಳ್ಳಿ. ಅಂತ ವೇಸ್ಟ್ ಪೇಪರ್ ವೇಸ್ಟ್ ಬುಕ್ಕನ್ನು ಇಟ್ಕೊಂಡ್ರೆ ನಮ್ಮ ಕ್ಲೀನಿಂಗಿಗೆ ಕೆಲವೊಂದು ಸಲ ಈ ತುಂಬ ಯೂಸ್ ಆಗುತ್ತೆ. ನಾನಿಲ್ಲಿ ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ಒಂದು 2-3 ಪೀಸಷ್ಟು ಹರ್ಕೊಂಡು ಇದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ನೀರು ಹಾಕ್ಕೊಂಡು, ಒಂದು ಬೌಲಿಗೆ ನೀರು ಹಾಕ್ಕೊಂಡು ಈ ಪೇಪರ್ ಪೀಸಸ್ನೆಲ್ಲ ಅದರಲ್ಲಿ ನೆನೆಸ್ಕೊಂಡ್ಬಿಡೋಣ. ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ಇದು ನಮಗೆ ಮನೆಯಲ್ಲಿ ಜಿರಳೆಗಳು, ಹಲ್ಲಿಗಳು ಮತ್ತು ನೊರ್ಜೆಗಳು, ನೊಣಗಳು ಯಾವುದೇ ಇರಲಿ ಬಿಡಿ, ಇಂಥ ಒಂದು ಕೆಮಿಕಲ್ ಮಾಡಿ ಮನೆಯಲ್ಲಿ ಇಡೋದ್ರಿಂದ ನೀವು ಹೊರಗಡೆಯಿಂದ ಸ್ಟ್ರಾಂಗ್ ಆಗಿರೋ ಕೆಮಿಕಲ್ ತಂದಿಡೋ ಅವಶ್ಯಕತೆ ಇರಲ್ಲ. ನೀವೇ ಮನೆಯಲ್ಲಿ ಎಷ್ಟು ಈಸಿಯಾಗಿ ನೀವು ಮಾಡ್ಬೋದು ನೋಡ್ತಾ ಹೋಗಿ. ನಾನು ಒಂದು ಚಮಚದಷ್ಟು ಪುಡಿ ಉಪ್ಪು, ಒಂದೇ ಒಂದು ನ್ಯಾಪ್ತೋಲಿನ ಟ್ಯಾಬ್ಲೆಟನ್ನು ಪುಡಿ ಮಾಡ್ಕೋಬೇಕು. ನೋಡಿ, ಪುಡಿ ಮಾಡಿ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಕಾಫಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಫಿ ಪುಡಿ ಆಗಿರ್ಬೋದು, ಖಾರದ ಪುಡಿ ಮತ್ತು ನ್ಯಾಪ್ತೋಲಿನ ಒಂದು ಟ್ಯಾಬ್ಲೆಟ್ಸನ್ನು ಹಾಕಿರೋದ್ರಿಂದ ಇದು ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗಿರುತ್ತೆ. ಹಲ್ಲಿಗಳಿಗೆ, ಜಿರಳೆಗಳಿಗೆ, ನೊಣಗಳು, ನೊರ್ಜೆಗಳಿಗೆ ಅದಕ್ಕೆ ಇದ್ರ ಸ್ಮೆಲ್ ಅಂತೂ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಈಗ ನೋಡಿ, ಒಂದು ಪೇಪರ್ ಶೀಟ್ ಮೇಲೆ ಈ ಎಲ್ಲ ಒಂದು ಪೀಸಸ್ನ ನಾವು ಪೇಪರ್ ಪೀಸಸ್ನ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ನೀವು ಎಲ್ಲೆಲ್ಲೆಲ್ಲ ಜಾಸ್ತಿ ಇರುತ್ತೆ ನೋಡಿ, ಅಲ್ಲಿ ಇದನ್ನು ತಗೊಂಡೋಗಿ ಅಂಟಿಸ್ಬಿಡಿ. ನೋಡಿ, ಈ ಥರ ಪೇಪರಲ್ಲಿ ಇಡ್ಬೋದು. ಎಲ್ಲಿ ಜಾಸ್ತಿ ಈ ಸಿಂಕ್ ಕೆಳಗಡೆ ಇರುತ್ತಲ್ಲ, ಇಂಥ ಪೇಪರಲ್ಲಿ ಹಾಕಿ ಇಟ್ಬಿಡಿ. ಒಂದು ವಾರದವರೆಗೂ ಇದ್ರ ಪವರ್ ಇರುತ್ತೆ. ಮತ್ತು ಇದನ್ನ ಯಾವತ್ತೇ ಇಂಥ ಕೆಮಿಕಲ್ನ ನಾವು ಮನೆಯಲ್ಲಿ ಮಾಡಿ ಇಡ್ತೀವಿ ಅಂದರೆ, ನೈಟಲ್ಲಿ ಒಂದು ಸಲ ಮಾಡಿಟ್ರೆ ಬೆಳಗ್ಗೆ ಮತ್ತೆ ನಾವು ಎದ್ದಾಗ ಕ್ಲೀನ್ ಮಾಡಿಕೊಂಡು ನಾವು ಅಡುಗೆಗಳನ್ನು ಮಾಡಿಕೊಂಡ್ರೆ ಯಾವುದೇ ಆದ ಕೆಮಿಕಲ್ ಆಗಲ್ಲ. ನಮ್ಮ ಸಬ್ಸ್ಕ್ರೈಬ್ ಕೇಳಿದರು, ಈ ಥರದ್ದು ಮಾಡಿಕೊಂಡು ನೀವು ಅಡುಗೆ ಮನೆಯಲ್ಲಿ ಯೂಸ್ ಮಾಡಿದ್ರೆ ಕೆಮಿಕಲ್ ಆಗಲ್ವಾ ಅಂತ. ನಾವು ನೀಟಾಗಿ ಮೇಂಟೈನ್ ಮಾಡಬೇಕು. ಇವಾಗ ಅಂಗಡಿಯಿಂದ ತಂದಿರೋದು ಇನ್ನೂ ಕೆಮಿಕಲ್ ಆಗಿರುತ್ತವೆ, ಅಂಥದ್ದೇ ನಾವು ಮಾಡ್ಕೊಳ್ತೀವಿ ಅಂದರೆ ಇಂಥದನ್ನ ನೀಟಾಗಿ ನಾವು ಮ್ಯಾನೇಜ್ ಮಾಡಿಕೊಂಡ್ರೆ ಮನೆಗಳಲ್ಲಿ ಇಂತಿಂಥ ಸಣ್ಣ ಸಣ್ಣ ಒಂದು ಜಿರಳೆಗಳಾಗಿರ್ಬೋದು, ನೊರ್ಜೆಗಳನ್ನು ಕಡಿಮೆ ಮಾಡಬೇಕಂದ್ರೆ ಇಂಥ ಒಂದು ನ್ಯಾಚುರಲ್ ಆಗಿರುವ ಮನೆಯಲ್ಲೇ ನಾವು ಮಾಡಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಎಲ್ಲ ಪೇಪರ್ ಪೀಸಸ್ನು ನಾನು ಒಂದು ಪೇಪರಿಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಒಂದು ಪೇಪರ್ ಪೀಸಸ್ ಇದೆಯಲ್ಲ ಮೆಡಿಷನ್ನು, ಇದನ್ನು ತಗೊಂಡೋಗಿ ಕಿಚನಲ್ಲಿ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ, ಹಲ್ಲಿಗಳು ಬರುತ್ತೆ ನೋಡಿ, ಈ ಥರ ನಾವು ಫಿಲ್ಟ್ರ್ ಸೈಡಲ್ಲಿ ಸಂಧಿಯಾಗಿರುತ್ತೆ ನೋಡಿ, ಅಂಥ ಜಾಗದಲ್ಲಿ ಒಂದು ತಗೊಂಡೋಗಿ ಅಂಟಿಸ್ಕೊಳ್ಳೋಣ. ನಂತರ ಈ ಒಂದು ಇದರ ಒಂದು ನೀರಿರುತ್ತಲ್ಲ, ಇದನ್ನು ಒರೆಸ್ಕೊಂಬಿಡೋಣ ಒಂದು ಬಟ್ಟೆಲಿ ಹಾಕಿ. ಇಲ್ಲಿ ಕಿಚನ್ ಮೇಲೆ ಹಲ್ಲಿ ಬರೋ ಜಾಗದಲ್ಲಿ ಒಂದೊಂದು ಅಂಟಿಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಅವಾಗವಾಗ ನಮ್ಮ ಮನೆಗಳಲ್ಲಿ ಹಲ್ಲಿಗಳು, ಜಿರಳೆಗಳು, ಈ ನೊರ್ಜೆಗಳು, ನೊಣಗಳು ಯಾವುದು ಕೂಡ ಬರಲ್ಲ. ಸಿಂಕ್ ಕೆಳಗಡೆ ಮೇಯ್ನಾಗಿ ಇಲ್ಲೊಂದು ಎರಡು ಮೂರು ಇಟ್ಕೋಬೇಕು.
ನೋಡಿ, ಇಲ್ಲೊಂದು ಇಟ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಹತ್ರ ಒಂದನ್ನು ಅಂಟಿಸ್ಕೊಂಡಿದ್ದೀನಿ. ನಂತರ ಈ ಕೊನೆಯಲ್ಲಿ ಲಿಕ್ವಿಡ್ ಉಳಿದಿತ್ತಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಡಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಹ್ಯಾಂಡ್ ವಾಶ್ ಏನಾದರೂ ಖಾಲಿಯಾಗಿರೋ ಬಾಕ್ಸ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಅದಕ್ಕೆ ಹಾಕೋಬೋದು. ಇಲ್ಲಾಂದರೆ ಖಾಲಿ ಬಾಕ್ಸಲ್ಲಿ ಒಂದು ಸ್ವಲ್ಪ ತೂತುಗಳನ್ನ ಮಾಡಿಕೊಂಡು ಅದಕ್ಕೆಲ್ಲ ಹಾಕ್ಕೊಂಡು ಇದನ್ನು ನೀವು ಅವಾಗವಾಗ ಕ್ಲೀನ್ ಮಾಡುವಾಗ ಇದನ್ನು ಯೂಸ್ ಮಾಡ್ಬೋದು. ನಮ್ಮ ಸಬ್ಸ್ಕ್ರೈಬ್ ಕೇಳಿದರು, ಈ ನೊರ್ಜೆಗಳಿಗೆ ಏನು ಮಾಡೋದು, ಅದಕ್ಕೆ ಒಂದು ಮೆಡಿಸಿನ್ ಹೇಳಿ ಅಂತ. ನೋಡಿ, ಈ ಥರ ಲಿಕ್ವಿಡು ಈ ಸಣ್ಣ ಸಣ್ಣ ನೊರ್ಜೆಗಳಂತೂ ಬರದೇ ಇಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇಂಥ ಲಿಕ್ವಿಡನ್ನು ಮಾಡಿ ನಾವು ದಿನದಲ್ಲಿ ಒಂದು ಸಲ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ರೆ ಒಂದು ಕೂಡ ನೊರ್ಜೆಗಳು ಬರಲ್ಲ. ಸಾಮಾನ್ಯವಾಗಿ ಸಣ್ಣ ಸಣ್ಣ ಕಿಚನ್ ಮನೆ ಇರುತ್ತಲ್ಲ, ಅಂಥ ಜಾಗದಲ್ಲಿ ಸ್ವಲ್ಪ ತರಕಾರಿಗಳು, ಟೊಮೆಟೊಗಳು ಇಟ್ಟರು ಕೂಡ ಈ ನೊರ್ಜೆಗಳು ಜಾಸ್ತಿ ಬರುತ್ತೆ. ಸ್ವಲ್ಪ ನೆದರು ತಪ್ಪಿದ್ರೂ ಕೂಡ ನೊರ್ಜೆಗಳು ಜಾಸ್ತಿ ಬರುತ್ತೆ. ನೋಡಿ, ಅಂಥ ಸಮಯದಲ್ಲಿ ನೀವು ಇಂಥ ಲಿಕ್ವಿಡನ್ನು ಮಾಡಿ ಸ್ಪ್ರೈ ಮಾಡ್ತಾ ಇರಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಿಂಪಲ್ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅನ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಟಿಪ್ಸ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.